ಹಾಂ. ಒಂಜಿ ಹಾಂ.
ಉಗ್ರಡಿನೆಟ್ ಮುಲ್ತ ಇನ್ಚಾರ್ಜ್ ಅದು, ಮೇಂಟೆನೆನ್ಸ್ ಇನ್ಚಾರ್ಜ್ ಅದು ರನ್ನಿಂಗ್ ಮಲ್ಪ. ಇಂಚ ಐಟ್ ಒಂಜರೆ ತಿಂಗಳಾಂಡ್ ರನ್ನಿಂಗ್ ಆವೊಂದುಂಡು ಕಂಟಿನ್ಯೂ. ನಮ್ಮ ಕೊಂಪದವು ಉಂಡು ವಾಟರ್ ಪ್ಲಾಂಟ್ ಕ್ಲೀನ್ ಆಪುನ. ಆ ಕ್ಲೀನ್ ಆದ್ ಅಲ್ತರ್ದು ಬೊಕ್ಕ ನಾಲ್ನೂರು ಗ್ರಾಮಲೆಗ್ ಅಲ್ಪರ್ದ್ ನೀರು ಪೋಪುಂಡು. ಬೆದ್ರ, ಕೊಡ್ಯಡ್ಕ ಅಂಚಿ ಪೂರ ನೀರು ಸಪ್ಲೈ ಆಪುಂಡು ಟ್ಯಾಂಕಿಗ್. ಟ್ಯಾಂಕ್ ಬೊಕ್ಕ ಪಂಚಾಯತಿಗೆ ಆಪುಂಡು. ಒಂಜಿ ಪಂಪು ಮುನ್ನೂರು ಎಚ್ ಪಿದ ಪಂಪು, ಮುನ್ನೂರು ಎಚ್ ಪಿ ಪಂಪ್ ಅವು.
ಏತ್ ಮೂಜಿ ಪಂಪ್?
ಹ್ಞೂ.
ಮೂಜಿ ಪಂಪ್ ಉಂಡತೆ?
ಮೂಜಿ ಪಂಪು ಒಂದು ಒರ್ಮನೂರು ಎಚ್ ಪಿ ಉಂಟು.
ಜಾಕ್ವೆಲ್ಲಿಂದ ನಮಗೆ ಇಲ್ಲಿ ಏರಿಟರ್ಗೆ ಬರುತ್ತೆ. ಏರಿಟರಲ್ಲಿ ನಮಗೆ ಆಲಮ್ ಅಂತ ಒಂದು ಕೆಮಿಕಲ್ ಆ್ಯಡ್ ಆಗುತ್ತೆ. ಕೆಮಿಕಲ್ ಆ್ಯಡ್ ಆಗಿ ನಮಗೆ ಫ್ಲ್ಯಾಶ್ ಮಿಕ್ಸರ್ ಅಂತ ಒಂದು ಇದೆ. ಫ್ಲ್ಯಾಶ್ ಮಿಕ್ಸರಲ್ಲಿ ಮಿಕ್ಸಪ್ ಆಗಿ ಕ್ಯಾಲಿಫಾಕ್ಲೇಟರ್ ಅಂತ ಎರಡು ಬ್ರಿಡ್ಜ್ ಇದೆ. ಬ್ರಿಡ್ಜಿಗೆ ನಮಗೆ ನೀರು ಬರುತ್ತೆ. ನೀರಲ್ಲಿ ನಮಗೆ ಅಂದರೆ ನೀರಿನಲ್ಲಿದ್ದ ಮಡ್, ಮಣ್ಣಿನ ಅಂಶ ಎಲ್ಲ ಏನು ಅದು ತಿಳಿಯಾಗಿ ಒಳ್ಳೆಯ ನೀರು ನಮಗೆ ಇಲ್ಲಿ ರ್ಯಾಪಿಡ್ ಸ್ಯಾಟ್ ಫಿಲ್ಟರ್ ಅಂತ ಉಂಟು. ಫಿಲ್ಟರ್ ಫಿಲ್ಟರ್ ಹೌಸ್ಗೆ ಇಲ್ಲಿ ಬಂದು ಅಲ್ಲಿ ನೀರೆಲ್ಲ ಫಿಲ್ಟರ್ ಆಗುತ್ತೆ. ಫಿಲ್ಟರ್ ಹೌಸಿಂದ ನಮಗೆ ಸೀದಾ ಬಂದು ಸಮ್ ಟ್ಯಾಂಕಿಗೆ ನೀರು ಬೀಳುತ್ತೆ. ಸಮ್ ಟ್ಯಾಂಕಿಯಲ್ಲಿ ನಮಗೆ ಕ್ಲೋರಿನ್ ಅಂತ ಒಂದು ಕೆಮಿಕಲ್ ಅದರಲ್ಲಿ ಮಿಕ್ಸಪ್ ಆಗಿ ನಂತರ ನಮಗೆ ಮೂರು ಮೂರು ಕಡೆಗೆ ಶಿ ನೀರು ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಒಂದು M B T one, M B T two ಮತ್ತು ಝೆಡ್ ಬಿ ಟಿ ತ್ರೀ ಅಂತ. ಎಮ್ ಬಿ ಟಿ ಒನ್ ಬಂದುಬಿಟ್ಟು ಇಲ್ಲೇ ನೆಲ್ಲಿಗುಡ್ಡೆ ಹತ್ರ, ಎಮ್ ಬಿ ಟಿ ಟೂ ನಮಗೆ ಕೊಡ್ಯಡ್ಕ ಅಂತ ಹೇಳಿ, ಮತ್ತು ಝೆಡ್ ಬಿ ಟಿ ತ್ರೀ ಅಂದರೆ ಇಲ್ಲಿ ಬಜ್ಪೆ ಸ್ಕೈ ವ್ಯೂ ಅಂತ ಇದೆ, ಅಲ್ಲಿಗೆ ನೀರು ಸಪ್ಲೈ ಆಗುತ್ತೆ. ಇದು ನಮ್ಮ ಪಂಪ್ ಹೌಸ್. ಅಂದರೆ ನಮ್ಮ ಶುದ್ಧ ಕುಡಿಯುವ ನೀರು ಎಲ್ಲ ಫಿಲ್ಟರಿಂಗ್ ಆಗಿ ಇಲ್ಲಿಂದ ನಾವು ಎಲ್ಲ ಕಡೆಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದೇವೆ. ಆ ಕಡೆದು ಎರಡು pump M B T two ಅಂತ ಹೇಳಿ. ಎಮ್ ಬಿ ಟಿ ಟೂ ಅಂದರೆ ಇಲ್ಲಿಂದ ಕೊಡ್ಯಡ್ಕೆಗೆ ಕೊಡ್ಯಡ್ಕಕ್ಕೆ ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಆಗುವಂಥದ್ದು. ಒಂದು ಸ್ಟ್ಯಾಂಡ್ ಬೈ ಮತ್ತೊಂದು ರನ್ನಿಂಗ್ ಅಂತ. ಇನ್ನೊಂದು M B T one. M B T one ಅಂದರೆ ಇಲ್ಲಿಂದ ನೆಲ್ಲಿಗುಡ್ಡೆ ಅಂತ ಹೇಳಿ ಅಲ್ಲಿಗೆ ನಮಗೆ ಇಲ್ಲಿಂದ ನೀರು ಸಪ್ಲೈ ಆಗುವಂಥದ್ದು. ಅದು ಕೂಡ ಹಾಗೆ ಒಂದು ಸ್ಟ್ಯಾಂಡ್ ಬೈ, ಒಂದು ರನ್ನಿಂಗ್. ಇನ್ನೊಂದು ಝೆಡ್ ಬಿ ಟಿ ತ್ರೀ ಅಂತ ಇಲ್ಲಿಂದ ಬಜ್ಪೆಗೆ ಸ್ಕೈ ವ್ಯೂ ಅಂತ ಇದೆ, ಅಲ್ಲಿಗೆ ಇಲ್ಲಿಂದ ನೀರು ಸಪ್ಲೈ ಆಗುವಂಥದ್ದು.
ಬ್ಯಾಕ್ ವಾಶ್ ನಾವು ಯೂಸ್ ಮಾಡುವುದು ಫಿಲ್ಟರ್ ಬೆಡ್ ಅನ್ನು ಕ್ಲೀನ್ ಮಾಡಲಿಕ್ಕೆ. ಡೈಲಿ ನಾವು ಕ್ಲೀನ್ ಮಾಡ್ತೇವೆ. ಅಂದರೆ ಅದರಲ್ಲಿ ಕ್ಲಾರಿಫ್ಲೋಕ್ಯುಲರಿಂದ ಬಂದು ಸ್ವಲ್ಪ ಸ್ವಲ್ಪ ಸ್ಲಜ್ ಅಂಥದ್ದೆಲ್ಲ ಸ್ವಲ್ಪ ಸ್ವಲ್ಪ ಟರ್ಬಿಡಿಟಿ ಎಲ್ಲ ಬರ್ತದೆ. ಅದನ್ನು ಕ್ಲೀನ್ ಮಾಡಲಿಕ್ಕೆ ಬೇಕಾದರೆ ನಾವು ಎಷ್ಟು ಟರ್ಬಿಡಿಟಿ ಎಲ್ಲ ನೋಡಿ ಚೆಕ್ ಮಾಡಿ ಡೈಲಿ ನಾವು ಬ್ಯಾಕ್ ವಾಶ್ ಮಾಡ್ತೇವೆ. ಬ್ಯಾಕ್ ವಾಶ್ ಆಗುವುದು ಸಹ ಹಾಗೆ ನಮಗೆ ಒಮ್ಮೆ ಟೈಮ್ ಸೆಟ್ ಮಾಡಿ ಇಟ್ಟಿದ್ರೆ ಇಲ್ಲಿ ಅದೇ ಆಟೋಮೆಟಿಕ್ ಆಗಿ ಆಗ್ತಾ ಹೋಗ್ತದೆ. Next pump house, M B T two one Z B T A ಎಲ್ಲ ನಮಗೆ ಇಲ್ಲಿಂದಲೇ ಕಂಟ್ರೋಲ್ ಮಾಡ್ಬೋದು. ನೆಕ್ಸ್ಟ್ ಸ್ಲಜ್ ಟ್ರೀಟ್ಮೆಂಟ್ ಪ್ಲಾಂಟ್, ನಾವು ಇಲ್ಲಿಂದ ಕ್ಲಾರಿಫ್ಲೋಕ್ಯುಲೇಟರಿಂದ ನಾವು ಡ್ರೈನ್ಗೆ ಬಿಟ್ಟ ನೀರು ಅದು ಸಹ ನಾವು ವೇಸ್ಟ್ ಆಗದಾಗೆ ನೋಡ್ತೇವೆ, ರೀಸೈಕ್ಲಿಂಗ್ ಮಾಡ್ತೇವೆ. ಇಲ್ಲಿಂದ ಕ್ಲೀನ್ ಮಾಡಿದ ವಾಶ್ ವಾಟರ್ ಅದನ್ನು ಸಹ ಕ್ಲೀನ್ ಮಾಡಿ ನಾವು ಮತ್ತೆ ಏರಿಯೇಟರ್ಗೆ ಕಳಿಸಿ ಅಲ್ಲಿಂದ ಪುನಃ ರೀಸೈಕಲ್ ಆಗ್ತಾ ಇಲ್ಲಿ ನಮಗೆ ಇಲ್ಲಿ ನೀರು ವೇಸ್ಟ್ ಆಗಲಿಕ್ಕೆ ಅಂತ ಇಲ್ಲ. ಫುಲ್ ಇದು ನಮ್ಮದು ಫುಲ್ಲು ಪ್ಲ್ಯಾಂಟ್ ಫುಲ್ಲು ನಮಗೆ ಕಾಣ್ತದೆ. From aerator, next clari floculator, ನಮ್ಮದು ಫಿಲ್ಟರ್ ಬೆಡ್, ಸಂಪು, ಪಂಪ್ ಹೌಸ್ ಮತ್ತು ಬ್ಯಾಕ್ ವಾಶ್, ಕೆಮಿಕಲ್ ರೂಮ್, ಆಲಮು. ನಾವು ಆಲಮ್ ಡೋಸೇಜ್ ಮತ್ತು ಲೈಮ್ ಡೋಸೇಜ್ ಸಹ ಹಾಗೆ ನಮ್ಗೆ ಎಷ್ಟು ಲೈಮ್ ಡೋಸೇಜ್ ಆಗಬೇಕು, ಎಷ್ಟು ಫ್ಲೋ ರೇಟ್ ಅಲ್ಲಿಂದ ಬರ್ತದೆ ಅದನ್ನು ನೋಡಿ ನಾವು ಎಷ್ಟು ಲೈಮ್ ಹಾಕಬೇಕು, ಎಷ್ಟು ಆಲಮ್ ಹಾಕಬೇಕು ಎಲ್ಲ ನಮಗೆ ಅದರಲ್ಲಿ ರೀಡಿಂಗ್ ಬರ್ತಾ ಇರ್ತದೆ. ಅದಕ್ಕೆ ಅನುಸಾರವಾಗಿ ನಾವಿಲ್ಲಿ ಡೋಸೇಜ್ ಮಾಡ್ತಾ ಹೋಗ್ತೇವೆ. ಈ plant Moodbidri M G plant full automation ಅಲ್ಲಿ ವರ್ಕ್ ಆಗ್ತದೆ. ಫ್ರಮ್ ಅಲ್ಲಿಂದ ಜಾಕ್ವೆಲ್ಲಿಂದ ಹಿಡಿದು ಇಲ್ಲಿ ನಾವು ಎಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ ಅಲ್ಲಿವರೆಗೆ ಫುಲ್ ಆಟೋಮೇಷನ್ ಅಲ್ಲಿ ವರ್ಕ್ ಆಗ್ತದೆ. ಇದು ಜಾಕ್ವೆಲ್ ಅದು ಪಂಪ್ ಹೌಸ್. ಪಂಪ್ ನಮಗೆ ಇದು ಆಕ್ಚುಯೇಟರ್ ಪಂಪ್ ಎಲ್ಲ ಆಟೋಮೇಷನ್ ಇಲ್ಲಿಂದಲೇ ನಮಗೆ ಕಂಟ್ರೋಲ್ ಮಾಡ್ಬೋದು. ಅಂದ್ರೆ ಇಲ್ಲಿ ಕೊಂಪದವಿಂದ ಅಲ್ಲಿ ಗುರುಪುರದಲ್ಲಿರುವ ಜಾಕ್ವೆಲ್ ಅಲ್ಲಿ ಸಹ ನಮಗೆ ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಇದು ಆಕ್ಚುಯೇಟರ್ ಎಲ್ಲ ಬರ್ತದಲ್ಲ, ನಾವು ಫುಲ್ ಇಲ್ಲಿಂದಲೇ ಓಪನ್ ಕ್ಲೋಸ್ ಎಲ್ಲ ನಾವು P L C SCADA use ಮಾಡ್ತಾ ಇದ್ದೇವೆ ಇಲ್ಲಿಂದ. ಇದು ಸ್ಕ್ಯಾಡಾ ಸಿಸ್ಟಮ್ ನಾವು ಯೂಸ್, ಆಪರೇಟಿಂಗ್ ಸಿಸ್ಟಮ್ ಸ್ಕ್ಯಾಡಾ ಯೂಸ್ ಮಾಡ್ತಾ ಇದ್ದೇವೆ. ಎಲ್ಲ ಫುಲ್ ಲಾಜಿಕ್. ನೆಕ್ಸ್ಟ್ ನಮ್ಮದು chemical house, chemical house, clari floculator, filter, back wash ಎಲ್ಲ ನಮ್ಮದು ಸ್ಕ್ಯಾಡಾದಲ್ಲಿ ವರ್ಕ್ ಆಗ್ತಾ ಉಂಟು. Next clari floculator, clari floculator ಇಲ್ಲಿ ನಾವು ಆಕ್ಚುಯೇಟರ್ ಯೂಸ್ ಮಾಡಿ ಫುಲ್ ಸ್ಲಜ್ ಅಂಥದ್ದೆಲ್ಲ ನಾವು ಆ ಪ್ರೊಸೆಸ್ ಎಲ್ಲ ಫುಲ್ ನಾವು ಆಟೋಮೇಷನ್ ಅಲ್ಲಿ ಮಾಡ್ತೇವೆ. ಒಂದು ಸ್ವಲ್ಪ ಹೊತ್ತಾದ ಮೇಲೆ ಅದು ಫಿಲ್ಟರ್ ಆಗುದು, ಬ್ಯಾಕ್ ವಾಶ್ ಸಿಸ್ಟಮ್. ಇದು full from raw water, pure water, wash water inlet, wash water drain full ನಾವು ಆಟೋಮೇಷನ್ ಅಲ್ಲಿ ಯೂಸ್ ಮಾಡ್ತೇವೆ. ಇದರಲ್ಲಿ ನಮಗೆ ಟರ್ಬಿಡಿಟಿ, ಪಿ ಎಚ್ ಎಲ್ಲ ನಮಗೆ ಅಲ್ಲಿಂದ ಬರುವಾಗ ಜಾಕ್ವೆಲ್ಲಿಂದ ಆನ್ ಮಾಡ್ತೇವಲ್ಲ, ಆಗಲೇ ನಮಗೆ ಇದರಲ್ಲಿ ಎಷ್ಟು ಇದೆ, ಟರ್ಬಿಡಿಟಿ ಎಷ್ಟಿದೆ, ಪಿ ಎಚ್ ಎಷ್ಟಿದೆ ಎಲ್ಲ ಲಿಸ್ಟ್ ನಮಗೆ ಇಲ್ಲಿ ಸ್ಕ್ಯಾಡದಲ್ಲಿ ಬರ್ತದೆ. ಮತ್ತು ಸಂಪಿಂದ ನಾವು ಕಳಿಸ್ತೇವಲ್ಲ, ಅದು ಸಹ ನಮಗೆ ಫುಲ್ಲು ಟರ್ಬಿಡಿಟಿ ಎಷ್ಟು, ಪಿ ಎಚ್ ಎಷ್ಟು, ಎಷ್ಟು ಸರಿ ಇದೆಯಾ ನೀರು, ಹೇಗೆ ಉಂಟು ನೀರು, ಟರ್ಬಿಡಿಟಿ ಹೇಗೆ ಉಂಟು ಎಲ್ಲ ನಮಗೆ ಇಲ್ಲಿ ಸ್ಕ್ಯಾಡದಲ್ಲಿ ಗೊತ್ತಾಗ್ತದೆ.
Next backward system. Backward system ನಾವು ಯೂಸ್ ಮಾಡುವುದು ಫಿಲ್ಟರ್ ಬೆಡ್ ಅಂತ. ಅದರಲ್ಲಿ
ಬ್ಯಾಕ್ಟೀರಿಯಾ ಟೆಸ್ಟ್ ಇದು ಒನ್ ಮಂತಿಗೆ ಮಾಡುವಂಥದ್ದು. ಇದು ಟ್ರೀಟೆಡ್ ವಾಟರ್, ಇದು ರಾ ವಾಟರ್. ರಾ ವಾಟರ್ ಎರಡು ದಿವಸದಲ್ಲಿ ಕಪ್ಪಾಗ್ತದೆ, ಇದರಲ್ಲಿ ಬ್ಯಾಕ್ಟೀರಿಯಾ ಉಂಟು ಅಂತ. ಇದರಲ್ಲಿ ಇದೆಷ್ಟು ಒಂದು ತಿಂಗಳಾದ್ರೂ ಕೂಡ ಇದು ಸೇಮ್ ಇದ್ರೆ ಇದರಲ್ಲಿ ಎಂಥ ಬ್ಯಾಕ್ಟೀರಿಯಾ ಎಲ್ಲ ಕ್ಲೀನ್ ಆಗಿದೆ ಅಂತ ನಮ್ಗೆ ಗೊತ್ತಾಗ್ತದೆ. ಇದು ಮಂತ್ಲಿ ಒನ್ಸ್ ಮಾಡಿ ಇದರಲ್ಲಿ ನಾವು ಇಲ್ಲಿ ತೋರಿಸಿದ ಹಾಗೆ ಮಾಡಿದ್ರೆ ಆಯಿತು. ಯೂಸಿಂಗ್ ರಾ ವಾಟರ್ ಮತ್ತು ಟ್ರೀಟೆಡ್ ವಾಟರ್ ಎರಡು ಕೂಡ ಯೂಸ್ ಮಾಡಿ. ನಂತರ ಇದು ಕ್ಲೋರಿನ್ ಟೆಸ್ಟ್, ಅಲ್ಲಿ ಎಷ್ಟು ಕ್ಲೋರಿನ್ ಆ್ಯಡ್ ಆಗಿದೆ ಅಂತ ನೋಡಲಿಕ್ಕೆ. ಲೈಕ್ ಇದೊಂದು ಟ್ರೀಟೆಡ್ ವಾಟರ್ಗೆ ಮಾತ್ರ ಇದು ಮಾಡಲಿಕ್ಕೆ, ಇದು ಖಾಲಿ ಇಡಬೇಕು ಟ್ರೀಟೆಡ್ ವಾಟರ್ ಹಾಕಿ. ಇಲ್ಲಿ ಒಂದು ಸ್ವಲ್ಪ ನಮಗೆ ಮಾಡುವಾಗ.
ಇಂದ ನಮಗೆ ಇಲ್ಲಿ ಏರೇಟರ್ ಮುಖಾಂತರ ನೀರು ಬರುತ್ತೆ. ನೀರು ಇಲ್ಲಿಂದ ಬರುವಾಗ ನಮಗೆ ಒಂದು ಆಲಮ್ ಅಂತ ಒಂದು ಕೆಮಿಕಲ್ ಆಡ್ ಆಗುತ್ತೆ. ಅದರೊಟ್ಟಿಗೆ ನೀರು ಮತ್ತು ಆಲಮ್ ಒಟ್ಟಿಗೆ ಮಿಕ್ಸಪ್ ಆಗಿ ಇಲ್ಲಿ ಗ್ಲಾಸ್ ಮಿಕ್ಸರ್ ಅಂತ ಒಂದು ಗ್ಲಾಸ್ ಮಿಕ್ಸರ್ಗೆ ಬಂದು ಬೀಳುತ್ತೆ. ಗ್ಲಾಸ್ ಮಿಕ್ಸರಲ್ಲಿ ಎಲ್ಲ ಮಿಕ್ಸಪ್ ಆಗಿ ಎರಡು ಗ್ಲಾಸ್ ಫ್ಲೋಕ್ಯುಲೇಟರ್ ಅಂತ ಎರಡು ಬ್ರಿಡ್ಜ್ ಇದೆ, ಬ್ರಿಡ್ಜಿಗೆ ಬಂದದ್ದು ನೀರು ಬೀಳುತ್ತೆ. ಈ ಬ್ರಿಡ್ಜಲ್ಲಿ ನಮಗೆ ಈ ನೀರಿನಲ್ಲಿದ್ದ ಈ ಮಣ್ಣಿನ ಈ ಬ್ರಿಡ್ಜಲ್ಲಿ ಏನಾಗುತ್ತೆ ಅಂದ್ರೆ, ಈ ಮಣ್ಣಿನಲ್ಲಿದ್ದ ಈ ಮಣ್ಣಿನ ಅಂಶ ಎಲ್ಲ ಅದು ತಿಳಿಯಾಗಿ ಒಳ್ಳೆ ನೀರು ಬಂದು ನಮಗೆಲ್ಲ ಈ ಸ್ಯಾಂಡ್ ರ್ಯಾಪಿಡ್ ಸ್ಯಾಂಡ್ ಫಿಲ್ಟರ್ ಅಂತ ಒಂದು ಫಿಲ್ಟರ್ ಹೌಸ್ ಫಿಲ್ಟರ್ ಹೌಸ್ಗೆ ಬಂದು ಬೀಳುತ್ತೆ. ಫಿಲ್ಟರ್ ಹೌಸಲ್ಲಿ ನಮಗೆ ಎಲ್ಲ ನೀರೆಲ್ಲ ಕ್ಲೀನ್ ಆಗಿ ಕ್ಲೀನ್ ಆಗಿ ಅದು ಸೀದಾ ಬಂದು ನಮಗೆ ಸಮ್ ಟ್ಯಾಂಕಿಗೆ ಬಂದು ಬೀಳುತ್ತೆ. ಸಮ್ ಟ್ಯಾಂಕಿಯಲ್ಲಿ ನಮಗೆ ಕ್ಲೋರಿನ್ ಅಂತ ಒಂದು ಕೆಮಿಕಲ್ ಮಿಕ್ಸಪ್ ಆಗುತ್ತೆ. ಕ್ಲೋರಿನ್ ಆ್ಯಡ್ ಮಾಡೋದು ಯಾಕಂದ್ರೆ ನೀರಿನಲ್ಲಿದ್ದಂಥ ಬ್ಯಾಕ್ಟೀರಿಯಾ ಅಂಶ ಎಲ್ಲ ಅದರಲ್ಲಿ ಕ್ಲಿಯರ್ ಆಗಿ ನಮಗೆ ಶುದ್ಧ ನೀರು ಬಂದುಬಿಟ್ಟು ನಮಗೆ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಪಂಪ್ ಹೌಸಿಗೆ ನೀರು ಸಿಗ್ತದೆ. ಪಂಪ್ ಹೌಸಲ್ಲಿ ನಮಗೆ ಮೂರು ಕಡೆಗೆ ನೀರು ಶಿಫ್ಟ್ ಆಗುತ್ತೆ. ಒಂದು ಕೊಡ್ಯಡ್ಕರೆ ಅಂತ ಎಂ ಬಿ ಟಿ ಟೂ ಅಂತ, ಮತ್ತು ಎಂ ಬಿ ಟಿ ಒನ್ ನೆಲ್ಲಿಗುಡ್ಡೆಗೆ, ಮತ್ತು ಝೆಡ್ ಬಿ ಟಿ ತ್ರೀ ಅಂತ ಸ್ಕೈ ವ್ಯೂ ಬಸ್ಪೆ ಸೈಡಿಗೆ, ಹಾಗೆ ಮೂರು ಕಡೆಗೆ ನಮಗೆ ಪಂಪಿಂಗ್ ಆಗುತ್ತೆ.